ಗೊತ್ತಿಲ್ಲ. ಅಯ್ಯೋ ಅಣ್ಣ, ಬಾಂಕ್ ಅಂದ್ರೆ ಗೊತ್ತಿಲ್ಲ ಅಂತ. ನಿಂಗ್ ಬಾಂಕ್ ಅಂದ್ರೆ ಗೊತ್ತಿಲ್ಲ?
ಹಾ ಹಾ.
ಅಯ್ಯೋ ವಿನಾಯಕನ ಬಾಂಕ್ ಅಂದ್ರೆ ಗೊತ್ತಿಲ್ಲ ಅಂತ. ಅವಿ
ಅಕ್ಕ ಅಳಬೇಡ.
ಮಾಮ
ಇವತ್ತೇನು ಸೌಂಡ್ ಮಾಮನು ಸೇಮ್ ಸೈಜ ತಂದಿಯಲ್ಲ ಮೊಬೈಲ್ನಾಗ, ಆ ಕ್ಯಾಮ್ರಾದಾಗ ಈ ಫಿಗರ್ ಹಿಡಿಸುತ್ತಾನ?
ಇಲ್ಲ ಬಾ.
ಏಯ್
ಅಯ್ಯೋ, ಈಗ ನಾ ಒಂದತ್ತೆ ಅಣ್ಣತೆ ಸ್ಟಾರ್ಟ್ ಮಾಡ್ಬಿಟ್ರೆ ಇವ್ರ.
ಯಾಕೋ ಯಾಕೋ ಕಮ್ಮಿ ಮಾಡ.
ಇಟ್ಟು ಡೇಂಜರ್ ಅದಾರ ಈಗಿನ ಕಾಲ ಮಂದಿ.
ಹಾ ಮಾತಾಡ್ರಿ, ಈಗ ಏನು ಮಾತಾಡ್ತೀರಿ ಮಾತಾಡ್ರಿ.
ಆ ನೋಡಿಲ್ಲ, ನಾವು ಬಸ್ನ್ಯಾಗ ಜಾಗ ಬಿಟ್ಟಿಲ್ಲ ನಿಮಗ. ನೋಡಿಲ್ಲ, ಎಲ್ಲಿ ನೋಡಿದ್ರು ನಮ್ಮ ಮಂದಿನ.
ಅಪ್ಪಿ ನಿಮ್ಮ ಮಂದಿ ಸುಮ್ಮ ಕುಂತೈತಿ, ನಮ್ಮ ಮಂದಿ ಕಾಯಕ ಪೊಲೀಸ್ ಪದೇನ ಬಂದೈತಿ ನೋಡಲ್ಲಿ.
ತಡಿ, ನಮ್ಮ ಮಂದಿ ಕೈಲೇ ನಾವು ಚಪ್ಪಾಳೆ ಹೊಡೆಸ್ತೀವಿ.
ಹಾ
ಅವಿ ಅವ್ರ ಮಂದಿ ಕೈಲೇ ಚಪ್ಪಾಳೆ ಕ್ಯಾಕಿನ.
ಚಪ್ಪಾಳೆ ಹೊಡಿಸ್ಬೇಕು.
ಹಾ ಹಾ, ಫಸ್ಟ್ ನಮ್ಮ ಮಂದಿ ಕೈಲೇ ಹೊಡಸ್.
ಯಾಕೆ ಯಾಕ?
ಹಾ
ಆ ಬರ್ಲಿ ನಮ್ಮ ಹೆಣ್ಮಕ್ಳು ಚಪ್ಪಾಳೆ. ಹೌದಾ ಹುಲಿ?
ಏ ಯವ್ವ ಬಿಡ್ರಿ,
ಹಾ, ಯಾಕ ಇಲ್ಲ ಬಾ.
ಏ ಎದ್ದು ಬಿಟ್ರ ಅಲ್ಲೇ ಐದು ದಿನ ಆತ ಜಾತ್ರೆ ಆತಿ ಮುಗಿತ್, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಯಾಕ? ಆ?
ಮತ್ತೆ ಈಕಿನ ಮಾತು ಕೇಳಿ ಕೈ ಎತ್ತಿ ಎತ್ತಿ ಬಿಡ್ತಾರೆ ಇವ್ರು.
ಕೇಳಿಲ್ಲ, ನಾವಾಗಲೇ ಐತಿ.
ಹಾ ನಮ್ಮದು ಹೆಂಗೈತಿ ಕೇಳ ಗರ್ಜನೆ.
ಹಾ,
ಏ ದೋಸ್ತ್ಗಳೇ,
ಅಯ್ ಲೈ ತಿಂಡೆ ತಿಂಡೆ ನಿಮ್ದು, ನಾವು ಬರೀ ಚಪ್ಪಾಳೆ ಅಂದೀವಿ.
ಏಯ್ ಎಲ್ಲರ ಏನಾರ ಕೇಳ, ಬಾದಾಮಿ ತಾಲೂಕಿನ ಮಂದಿಗೆ ತಿಂಡಿ ಗಿಂಡಿ ಅಂದಿ ಗಿಂಡಿ ಕಾಣಲ್ಲ.
ಹೋಯ್ ಹಾ ಅವಿ.
ನಾವ್ ಏನ್ರ ಸೌಂಡ್ ಅವಾಜ್ ಗಿವಾಜ್ ಮಾಡಕತ್ರಿ ಕಿತ್ತೂರಾಣಿ ಚಮ್ಮ ನಾವು ಕಡ್ದು
ಏ ಅವ್ವ, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ ಇಬ್ಬರಿಗೂ, ಆ ಮಹನೀಯರ ಹೆಸರು ತೆಗಿಬೇಡ್ರಿ.
ಹಾ,
ಯಾಕ ಯಾಕ
ತಡಿ ತಡಿ,
ಅವರು ದೇಶಕ್ಕೋಸ್ಕರ ತಮ್ಮ ಪ್ರಾಣ ಮುಡಿಪಿಟ್ರು.
ನಾವು ನಿಮ್ಮ ಸಂಬಂಧ
ನೀವು ಲವ್ ಮಾಡಿ ಮಾಡಿ ನಮ್ಮ ಹುಡುಗರು ಗೋರಿ ಕಟ್ಟಾತ್ತೀರಿ ನೀವು.
ನಾವೇನ್ ಮಾಡೀವಿ? ನಾವೇನ್ ಮಾಡೀವಿ?
ಅದು ಅಲ್ಲ, ಗೋರಿ ಕಟ್ತೇವಲ್ಲ ಮುಂದ್ ಮತ್ ಇತಿಹಾಸ ಆಗುತ್ತ ಮುಂದದು.
ಹಾ
ಹೌದಿಲ್ಲ ಅಕ್ಕ?
ಹಾ ಹೌದು,
ಇತಿಹಾಸ ಇತಿಹಾಸ
ಅಪಿ ಇತಿಹಾಸ ಆಗಿದ್ದೆಲ್ಲ ನಮ್ಮ ತಾಜ್ ಮಹಲ್ ಕಟ್ಟಿದ್ಯಾರು, ಬಿಜಾಪುರ ಗೋಳು ಗುಮ್ಮಟ ಕಟ್ಟಿದ್ಯಾರ, ಗಣಮಕ್ಕಳ ಇತಿಹಾಸ ಆಗೈತಿ.
ನಾವು ಮ ತಡಿ, ನಾವು ಮನ್ಸಲ್ಲಿ ಕಟ್ಟಿವಿಲ್ಲ. ಬಾ.
ಹೌದು,
ಇಲ್ಲಿ ಬಾ. ಏ ಅಣ್ಣ, ನನಗೊಂದ್ ಏ ತಡಿಯೋ ನಿನ್ನ ಅವನ, ನನಗೊಂದು ಡೌಟ್ ಐತಿ, ಕ್ಲಿಯರ್ ಮಾಡ್ರಿ ನೀವು.
ಮನಸ್ ಕೊಟ್ಟಿ ನಾವು.
ಹಾ ಹೇಳ.
ಏ ಹುಲಿ, ಏ ಅವಿ, ಏ ಏ ಹುಡುಗಿದ,
ಹಾ ಹೇಳ ಹೇಳ.
ಏ ಅವಿ, ಆ ಮೊಬೈಲ್ನಾಗ ಆ ಕ್ಯಾಮ್ರಾದಾಗ ಈ ಫಿಗರ್ ಹಿಡಿಸುತ್ತಾನ?
ಹಾ
ಏ ಅಕ್ಕ, ನೀ ನಾ ಇಲ್ಲ ಎದಕ್ ಹೋಗತಿ ಹಿಂದ? ನೀ ಯಾವತ್ತೂ ಮುಂದೆ
ಏ
ಆವಿ
ನಿಂದಿರ್ಬೇಕು.
ಏ ಅವಳಿಲ್ವಾ ಬಾಕನೆ ಬಾ.
ಅವಿ ಅವಿ
ಅವಿ
ಅಕ್ಕ ಅಳಬೇಡ
ಮಾಮ
ಇವತ್ತೇನು ಸೌಂಡ್ ಮಾಮನು ಸೇಮ್ ಸೈಜ ತಂದಿಯಲ್ಲ.
ಅವಿ ಮಾಮ.
ಮಾಮ ಅನ್ಬಾಡ, ನಿನ್ ಕೈ ಮುಗಿತ್ನಿ.
ಅಕ್ಕ, ಸಮಾಧಾನ ಮಾಡ್ಕೋ.
ಯಾಕ?
ಮಾಮ ಅಂದಂದ ಎರಡು ಎಕರೆ ಹೊಲ ಅಳಗಾಲ್ ಹಿಡಿಸಿರೀಗ.
ಏನ್ ಕೊಡ್ಸಾನ? ಇವು ನಾಲ್ಕು ಡ್ರೆಸ್, ಇದೊಂದು ತಾಳಿ ಚೈನ್ ಬಿಟ್ರಿ ಬೆ.
ಅಪಿ ಇದು ನಂದಲ್ಲ,
ಏನು ಕೊಟ್ಟಿಲ್ಲ ಅವ್ರು.
ಹೆಂಗ
ಇನ್ನೊಬ್ರ ಆಸ್ತಿಗೆ ಆಸೆ ಪಡೋ ಮಗ ಅಲ್ಲ.
ಅಯ್ಯೋ ಎಂತ ಮಾತಿದು ಸುಮ್ಮರು ಎಲ್ಲ ಏನ್ ಸುಳ್ಳ.
ಏಯ್ ಅರ್ಧ ಎಕರೆ ಹೊಲ ಐತೆ ಅಟ್ಟ, ಅದ್ರಾಗ ಬಾಳೆ ಮಾಡೋಣ, ಇನ್ನೊಬ್ರ ಹೊಲ ಕಾಲಿಡೋದಿಲ್ಲ.
ನಮ್ಮ ಒತ್ತಿ ಹಾಕಿದ್ರ ಮಾಡ್ತಿಲ್ಲ.
ಒತ್ತಿ ಗಿತ್ತಿ ಕೊಟ್ರು ಮಾಡೋ ಮಕ್ಕಳಲ್ಲ ನಾವು, ಪೂರ ಕರುದಿನ ಕೊಡ್ಬೇಕು ಕೊಟ್ರತ್ತಾಗ.
ಈಗ ಹೆಂಗೀಗ ನಾ ನೋಡಿಲ್ಲ, ಇಷ್ಟೆಲ್ಲ ಇವ್ರು ಚೀರಾಡ್ತಾರಲ್ಲ, ನಾವು ರೊಟ್ಟಿ ಮಾಡಿ ಹಾಕಿವಿ ಇಲ್ಲಿ ನಿಮಗೆ.
ಏ ಅಕ್ಕ
ಏ ಅಣ್ಣ, ಅಯ್ಯೋ ಅವ್ರ ಮುಗಿಲ್ ತಡಿ, ನಾವ್ ಇಕ್ಕಟ್ ಮಾತಾಡೋಣ.
ಅಣ್ಣ ಜಗ ಬೇಡ.
ಇಲ್ಲ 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 ತಗೋ, ಇಲ್ಲ ಇಲ್ಲ ಬಾ.
ಇಲ್ಲಿ ಬೈತಾತ ಬಾ, ಜೀವನದಾಗ ಒಮ್ಮೆ ಮುಂದಕ್ಕೆ ಬಾ.
ಏ ಅಕ್ಕ ಮುಂದೆ ನಿಂದಿರ್ಬೇಕು, ನೀನು ಅಂಜಬೇಡ, ನಾ ಅದೀನಿ.
ಏಯ್ ಮತ್ ಮುಂದಕ್ಕಂತ ಅತ್ತಾಗ ಹಾದಿರಿ, ಸೌಂಡ್ ಅವನ ಕೈ ಸಿಕ್ಕರು ಹೊಳ್ಳಿ ಬರೋದೇ ಇಲ್ಲ ನೀವು.
ಯಾರು ದಂಡ ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಗಂಡಿಗೆ
ಸಾಧ್ಯನೇ ಇಲ್ಲ. ಹಾ ದಾಳಿಗೆ ಎದರ್ಲಿಲ್ಲ.
ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಮೂವತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗಿಯರಿಗೆ ಹೆದರ್ತೀವಿ ನಾವು.
ಗಂಡಿಗೆ ಹೆದರ್ತೀವಿ.
ಲಿಪ್ಟಿಕ್ ತಂಟಕ್ ಬರಕ್ ಹೋಗ್ಬೇಡ್ರಿ, ನಮ್ದು ಯಾವತ್ತು ಬ್ರ್ಯಾಂಡ್. ಲಿಪ್ಟಿಕ್ ತಂಟಕ್ ಬಂದ್ರ ನಾವು ಸುಮ್ಮನೆ ಇರಂಗಿಲ್ಲ.
ಹಾ
ಎಷ್ಟು ರೂಪಾಯಿ ಕೊಟ್ರಿ
ಮತ್ತ ನಾವು ನಾವು ಸಾವಿರ ರೂಪಾಯಿ ಯೂಸ್ ಮಾಡ್ತೀವಿ
ಆ ಒಂದ್
ಅಣ್ಣ?
ಲಿಪ್ಟಿಕ್.
ದೋಸ್ತ ಇಲ್ಲೇ ವಿಚಾರ ಮಾಡು ದೋಸ್ತ ನೀ.
ಏನು?
ಐದು ರೂಪಾಯಿ ವಿಮಾನ ತಗೋಬೇಕಾದ್ರೆ ಹಿಂದೆ ಮುಂದೆ ನೋಡ್ತೀವಿ ನಾವು.
ಹಾ
ಸಾವಿರ ಸಾವಿರ ರೂಪಾಯಿ ಲಿಪ್ಟಿಕ್ ಹಚ್ತಾರಂದ್ರೆ ಇವ್ರ ತುಟಿ ಎಟ್ಟು ಹದಗೆಟ್ಟು ಹೈದರಾಬಾದ್ ಆಗಿರ್ಬೇಕು.
ಇಲ್ಲ.
ಅಪಿ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್,
ಯಾವ್ಯಾವ್ದು?
ಯಾವುದು?
ಈ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್.
ಹಾ ಯಾವ್ಯಾವ್ದು?
ಅದನ್ ಬಿಟ್ರೆ ಯಾವ ಹೀರೋನು ಇಲ್ಲ, ಯಾವ ಹೀರೋಯಿನೂ ಇಲ್ಲ. ಮತ್ತ ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು, ಇವ ಎರಡು ಬ್ರ್ಯಾಂಡ್.
ಅದಕ್ಕಂತ ನಾನು ಏನಿಲ್ಲ, ಅದಕ್ಕ ನಾನು ನೌಕರಿದವನ್ ಮದುವೆ ಆಗೀನಿ.
ಹಾ ಸಾಫ್ಟ್ವೇರ್ ಇಂಜಿನಿಯರಿಂಗ್.
ನಮ್ಮ ತಂಗಿಗೂ ನಮ್ಮ ತಂಗಿಗೂ ನೌಕರಿದವಂಗೂ ಕೊಡೋದು.
ಅಲ್ಲಿ ಯಾಕೆ ಸುಮ್ಮನೆ ನನಗೆ ಬಿ ಪಿ ರೇಸ್ ಮಾಡಿ ಹರಿದ ಹನ್ನೆರಡು ಮಾಡ್ಕೊಂತೀರಿ?
ಹಾ ಎರಡೆರಡು ಲಕ್ಷ ಎರಡೆರಡು ಲಕ್ಷ ಪಗಾರ.
ಪಗ
ಏಯ್ ಯಾಕೆ ಸುಮ್ಮನೆ ಸಿಗಬಾರ್ದ ಸಿಗ ಬಾಂಕ್ ಅನ್ಸಂತೀರಿ?
ಹಾ
ಅವಿ ಅನ್ಸೋದು ಬೇಡ.
ಅಕ್ಕ ಅಕ್ಕ ಬೌಕ್ ಅಂದ್ರೇನು
ಹಾ
ಏಯ್ ನಿಮಗ್ ಗೊತ್ತಿಲ್ಲ ಇಬ್ಬರಿಗ?
ಗೊತ್ತಾ?
ಹಾ ಹಾ
ಗೊತ್ತಿಲ್ಲ.
ಇದು ಮುಗ್ದಿನ ಮುಂಜಾನೆ ಖಾಲಿ ಇದ್ರೇನ
ಹಾ
ಹಾ
ಸೆಟ್ಟಿಗೆ ಬರ್ರಿ.
ಅವಿ ಬೇಡ, ನನ್ಗೆ ಗೊತ್ತಿಲ್ಲ.
ಎದಕ್ ಬರ್ಬೇಕು?
ಬಾಂಕ್ ಅಂದ್ರೆ ಗೊತ್ತಿಲ್ಲ? ಅಯ್ಯೋ ಅಣ್ಣ, ಬಾಂಕ್ ಅಂದ್ರೆ ಗೊತ್ತಿಲ್ಲ ಅಂತ. ನಿಂಗ್ ಬಾಂಕ್ ಅಂದ್ರೆ ಗೊತ್ತಿಲ್ಲ?
ಹಾ ಹಾ
ಅಯ್ಯೋ ವಿನಾಯಕನ ಬಾಂಕ್ ಅಂದ್ರೆ ಗೊತ್ತಿಲ್ಲ ಅಂತ. ನಿನಗ್ ಬಾಂಕ್ ಅಂದ್ರೆ ಗೊತ್ತಿಲ್ಲ?
ನಿಮ್ಗೆ ಯಾರಿಗಾರ ಗೊತ್ತಾ?
ಹಾ ಹಾ
ಗೊತ್ತು
ಬಾಯ್ ಇಲ್ಲಿ ಬಾಯ್.
ಹಾ
ಆ ಟವಲ್ ಸುತ್ತೆ ನೋಡು ಕಾಕ.
ಮಾವ.
ಹಾ ಮಾವ, ಅವನ್ ಭೇಟಿಯಾಗಿ ನೀ ಪರ್ಸನಲ್ ಬಾಂಕ್ ಏನು ಅನ್ನೋದು ಹೇಳ್ಕೊಡ್ತಾನ ಅವ.
ಹಾ ವಲ್ಲ ಮಗ.
ಮಾವ, ನಿನಗ್ ಗೊತ್ತಾ?
ನೀವಿಬ್ರು ಅಕ್ಕ ತಂಗಿಯನ?
ಹಾ ಕಾಸ ನಾ
ಅಕ್ಕ ತಂಗ್ಯಾರು ಕೂಡ್ಯಾರು.
ಮುದ್ಕಲ್ ನೋಡು.
ಅಣ್ಣ ತಮ್ಮರು ಕೂಡ್ಯಾರು.
ಅಯ್ಯೋ
ಅಕ್ಕ ಇವ್ರು ಏನಂದ್ರು?
ಬಾಯ್ ಇಲ್ಲಿ ಬರ್ರಿ.
ಹಾ ಹೇಳ.
ನಿಮಗ್ ರೊಟ್ಟಿ ಮಾಡಕ್ ಬರ್ತಾನ?
ಹಾ ಅವಿ ನಾ ಮಾಡ್ತೀನಿ.
ವಾವ್.
ಹಾ ಮಾಡ್ತೀನಿ,
ರೊಟ್ಟಿ ಮಾಡ್ಬೇಕಾದ್ರೆ ಮೊದಲು ಏನ್ ಮಾಡ್ಬೇಕು?
ತಡಿ. ಹಾ ತಡಿ ತಡಿ. ಇದು ಹಾ ಇದು
ಇದೇ
ಸಾಣಿಸ್ಬೇಕು. ಹಿಟ್ಟು ಹಿಟ್ಟು
ಹಾ ಎಲ್ಲಿ ಇಲ್ಲೇ ಸಣಸ್ತೆ ಏನ್?
ಕರೆಕ್ಟ್ ಹೇಳ್ರಿ ಅವ್ವ, ಇಷ್ಟು ಮಂದಿ ಇದೀರಿ, ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು?
ತಡಿ ತಡಿ ಅವಿ, ಇದು ಒಲಿ ಮೇಲೆ ನೀರು ಇಡ್ಬೇಕು. ನೀರ್ ನೀರ್ ಇಡ್ಬೇಕು, ನೀರ್ ಇಡ್ಬೇಕು.
ಹೌದಕ್ಕ, ಚಾಣಿಸ್ಬೇಕು,
ಹಾ,
ಜಾಡಿಸ್ಬೇಕ?
ಚಾಣಸ್ ಚಾಣಿಸ್ಬೇಕು,
ಆ
ಸೋಸ್ ಸೋಸ್ಬೇಕು
ಸೋಸಬೇಕು ಸೋಸಬೇಕು
ಏನ್ ಮಾಡ್ಬೇಕ?
ಸೋಸ್ಬೇಕು.
ಸೋಸಬೇಕು.
ಏನು ಸು ಚಾ ಸೋಸ್ತೀರನ?
ಆಹಾ, ಹಿಟ್ಟು ಹಿಟ್ಟು.
ಹಿಟ್ಟು ಹಿಟ್ಟು ಸೋಸೋದು,
ಇನ್ನೊಟ್ಟು ಮುಂದ್ಕತ್ತ ಬರ್ರಿ, ಬೆಳಕಿಗೆ ಚಂದ ಕಾಣುವಲ್ರಿ ಇವತ್ತು.
ಹಾ,
ಯಾಕ ಮೇಕಪ್ ಮಾಡಿಲ್ಲಲ್ಲ?
ಅಯ್ಯೋ ಆಯ್ ಮಾಡಿಲ್ಲ ನಾವು.
ಹಿಟ್ಟು ಸೋಸಬೇಕು.
ಎಲ್ಲ ತಪ್ಪು ನಮ್ಮ ಅವ್ವಾರು ಹೇಳ್ತಾರ ನೋಡಿ ಈಗ.
ಹಾ,
ಯವ್ವ ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕ?
ಜಿಗಿ ಹಾಕ್ಬೇಕು.
ತಡಿ, ಅಲ್ಲಿ ನಮ್ಮ ತಂಗಿ ಹೇಳ್ತಾರ ತಡಿ.
ಹಾ,
ಹೇಳವಿ, ಏ ಧೈರ್ಯ ತಗೋಬೇ, ನೀ ಇಟ್ಟ್ಯಾಕೆ ಎದರ್ತಿ?
ನಮ್ ಹೆಣ್ಮಕ್ಳು ಯಾವತ್ತು ಅಂಜಬಾರ್ದು, ಭಯ
ಒಟ್ಟ ಭಯ ಪಡಬಾರ್ದು
ಒಟ್ಟ ಎದ್ರಾಗ ಭಯ ಪಡಬಾರ್ದು.
ಪಡಬಾರ್ದು.
ಹೆಣ್ಣು ಮಕ್ಕಳೇ.
ಸ್ಟ್ರಾಂಗ್ ಗುರು.
ಹಾ,
ನೀವಿದ್ರ ಈ ಮನಿ ಬೆಳಕು.
ಬೆಳಕ
ಏ
ಹೆಣ್ಣು ಹೆಣ್ಣು
ನಾವ್ ಸಂ
ಏ ಏ
ಸಂಸಾರದ ಕಣ್ಣು. ನಾವಿದ್ದಲ್ಲಿ ಎಲ್ಲೆಲ್ಲ ಬೆಳಕ, ಲಕ್ಷ್ಮಿ ಇದ್ದಂಗ.
ಏ ಅಣ್ಣ, ಒಟ್ಟು ಲೈಟ್ ಆರಿಸ್ರಿ, ಕೈ ಮುಗಿತೀನಿ, ಒಟ್ಟು ಲೈಟ್ ಆರಿಸ್ರಿ ಬೆಳಗ್.
ಹಲೋ ಹಲೋ, ನಾನ್ ಏನ್ ಹೇಳಕ್ ಬಂದೆ ಅಂದ್ರ,
ನಾವ್ ತಡಿ ತಡಿ
ನನಗೆ ಹನ್ನೆರಡು ಮಾತಾಡಬೇಡ್ರಿ, ಸರಳ ಬೆಳಗಬೇಕು ಈಗ ಸ್ಟೇಜ್.
ನಾನು ಏನ್ ಹೇಳಕ್ ಬಂದೆ ಅಂದ್ರ, ಮನ್ಯಾಗ ನಾವು ಲಕ್ಷ್ಮಿ ಇದ್ದಂಗ ಒಂಥರ ಕಳಿ ಇದ್ದಂಗ.
ಲಕ್ಷ ಆ ಜ್ಯೋತಿ
ಹಾ ಅವಿ ಏಸ್ ಮನಿ ದೀಪ ಹಚ್ಚಿ ಬಂದಿರಿ ಇಬ್ರು ಕೂಡಿ?
ದೀಪ ಹಚ್ತೀವಿ ನಾವು, ದೀಪ, ದೇವ್ರ ದೀಪ. ಒಬ್ರ ಮನ್ಯಾಗ, ಒಬ್ರ ಮನ್ಯಾಗ.
ಒಂದ ಮನಿ ಕೊಟ್ಟ ಮನಿ ಮೆಟ್ಟಿದ ಮನಿ.
ಅಣ್ಣ ವಿನಾಯಕನ ಒಂದ ಮನಿ ದೀಪ ಹಚ್ತಾರೆ ಇವ್ರು, ಆದ್ರ ಹದಿನೈದು ಮನಿ ಬೆಳಕು ಕೊಡ್ತಾರೆ ಇವ್ರು. ಅವ್ರು ಇವ್ರು
ಹಾಯ್, ಅದೆಲ್ಲ ಬಿಡು, ಈಗ ರೊಟ್ಟಿ ಮಾಡೋದು ಹೇಳ ನಮಗೆ.
ಆ
ಒಂದ್ ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕವ?
ಹಾ, ನಾ ಹೇಳ್ತೀನಿ ನಾ ಹೇಳ್ತೀನಿ. ಬೆ ಬೆಂಕಿ ಹಚ್ಬೇಕು.
ಏಯ್ ಸುಮ್ಮನೆ ನಿಮ್ಮವ್ರಿಗೆ ಬೆಂಕಿ ಹಚ್ಚ ಹಚ್ಚ ಮನಿ ಮುರಿದಿರಿ ನೀವು. ಒಲಿ ಹಚ್ಬೇಕನ್ನೋ ನಿನ್ನ ಅವನ.
ಅಕ್ಕ
ಏ ಬಾಯ್ಲ್ ಬಾಯ್ಲೆ,
ನೀ
ಹಾ,
ಒಂದು ಸೇರಿಗೆ ಏಸ್ ರೊಟ್ಟಿ ಹಾಕವು?
ಹತ್ ಹತ್ತು
ಐದು ಐದು ಐದು.
ಆ ಅವೇನು ಮನುಷ್ಯರು ತಿನ್ನೋ ಇರಾಕಿಲ್ಲ ಅವ್ರು ರೊಟ್ಟಿ.
ಏ ಸೊನ್ನಿ ಸೊನ್ನಿ ಮಾಡ್ರಿ, ಸೊನ್ನಿ ಮಾಡ್ರಿ.
ಏ ಸೊನ್ನಿ ಮಾಡ್ರಿ ಸೊನ್ನಿ, ಅಲ್ಲಿ ನಮ್ಮ ಚಿಗೋ ಮಾಡಿ ನಿಮ್ಮವ್ ನಿಮ್ಮವ್.
ಹಾ, ಹತ್ತು ಹತ್ತು ಹತ್ತು.
ಅಯ್ಯೋ ಅಲ್ಲೋಡು ನಾಚಿ ನೀರಾಗ್ಯಾಳ ಅಲ್ಲ, ಕಳ್ಳಿ ನಗತಾಳ ನಗತಾಳ.
ಹತ್ ಹತ್.
ನಮ್ಮವ್ವ ಆಕಿ ನೋಡಲಿ ಸೆರಗ ಹೊಚ್ಕೊಂಡ್ ಕುಂತಾಳ, ಟೋಪ್ ಸೆರಗ ನೋಡಿಲಿ.
ನಿಮ್ಮ ನಿಮ್ಮವ ಅಲ್ಲಿಲ್ಲ, ನಿಮ್ಮವ ಮನಗಂಡ ಮೆಟ್ಟಿ ಕುಂತಾಳ, ಎಲ್ಲಿ ಅದ ಹೇಳಿ ನೋಡು.
ಹಾ, ಏ ತಡಿ ನೋಡ್ತೀನಿ.
ಹಾ ನೋಡು.
ಆ, ಬಾ ತಡಿ
ಏ ಏ ಇಲ್ಲದ ಬಾಯ್ಲೆ, ಇಲ್ಲಿ ಕುಂತಾಳ ನೋಡ್ ಮುದುಕಿ.
ಮಮ್ಮಿ.
ಆ ಯವ್ವ ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡದಿದನ?
ಹಾ ನೋಡಿಲ್ಲ, ಗುಂಡ್
ಅವನವನು ತುಂಬಿದ ಬ್ಯಾರಲ್ಲಾಗಿದ್ದಪ್ಪ,
ಗುಂಡ್ಕಲ್ ಗುಂಡ್ಕಲ್ ಬಸವಣ್ಣಗ.
ಗುಂಡ್ಕಲ್ಗೆ ಹಡದಿಲ್ಲಕ್ಕಿ.
ಅಕ್ಕ ನೀ ಸೊರಗಿ ಅಕ್ಕ, ಹಿಂಗಂದ್ರೆ ಸೊರಗ್ಸಾಕತ್ತಾರ ನನಗ, ನೆದ್ರ ಆಗತೈತ್ ಮತ್ತ.
ಈಗ ಸ್ವರ್ಗ್ಯಾಳ
ಹಾ,
ಹೌದು.
ಎತ್ತಾಗ. Thank you. ಬರ್ಲಿ ಜೋರ ಚಪ್ಪಾಳೆ ಹೊಡ್ರಿ ಯವ್ವ, ಚಪ್ಪಾಳೆ ಹೊಡ್ರಿ, ಈಗಾರ ಹೊಡ್ರಿ. ಯಾರು ಚಪ್ಪಾಳೆ ಹೊಡೆದಿರಿ ನಿಮ್ಮ ಕೈ ಕಲ್ಪ ವೃಕ್ಷವಾಗಲಿ.
ಹೊಡ್ದಾರ. ಹೊಡಿಲಾರ್ದಾರ.
ಯಾರು ಚಪ್ಪಾಳೆ ಹೊಡೆದಿಲ್ಲ ನಿಮ್ಮ ಕೈಗೆ ಆ ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ಹೇಳ್ದ ನಟ
ಏ ಏನದು ಏನದು ಗ್ಯಾಪ್ ಕೊಡಬೇಡ ನೀ. ಹಾ.
ಬಾವುಕನ.
ಓಕೆ.
ಈಗ.